ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಬೆಳಗಾವಿಯಲ್ಲಿ ದಿನಾಂಕ 28ರಂದು ಕೇಂದ್ರ ಸರ್ಕಾರದ ವಿರುದ್ಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ ವತಿಯಿಂದ ಬೃಹತ್ ಸಮಾವೇಶ, ಅದರ ಪೂರ್ವಭಾವಿ ಸಭೆಯನ್ನು ಹುಕ್ಕೇರಿಯ ರವದಿ ಫಾರ್ಮ್ ಹೌಸ್ನಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಎಐಸಿಸಿ ಕಾರ್ಯದರ್ಶಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಚಿವ ಎಬಿ ಪಾಟೀಲ್, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಮಾತನಾಡಿ, ಕಳೆದ 11 ವರ್ಷದಲ್ಲಿ ಕೇಂದ್ರ ಸರ್ಕಾರ ಸಾಕಷ್ಟು ಬಾರಿ ಬೆಲೆ ಏರಿಕೆ ಮಾಡಿರುವ ಈ ಕುರಿತು ನಮ್ಮ ಬಳಿ ದಾಖಲೆ ಇವೆ. ಈಗ ತಮ್ಮ ತಪ್ಪನ್ನು ಮುಚ್ಚಿ ಹಾಕಲು ಬಿಜೆಪಿಯ ಜನಾಕ್ರೋಶ ಪ್ರತಿಭಟನೆ ಮಾಡಿದೆ. ಜನರಿಗೆ ನಿಜಾಂಶ ತಿಳಿಸುವ ಉದ್ದೇಶದಿಂದ ಕಾಂಗ್ರೆಸ್ನಿಂದ ಕೇಂದ್ರ ಸರ್ಕಾರವು ಅಗತ್ಯ ವಸ್ತುಗಳ ಬೆಲೆ ನಿಯಂತ್ರಣ ಏರಿಕೆ ಖಂಡಿಸಿ ಬೃಹತ್ ಪ್ರತಿಭಟನೆ ಸಮಾವೇಶ ನಡೆಸಲಾಗುತ್ತಿದ್ದು, ಬಿಜೆಪಿ ತಮ್ಮ ತಪ್ಪನ್ನು ಮರೆಮಾಚಲು ಬೆಲೆ ಏರಿಕೆ ಹಾಗೂ ಸಂವಿಧಾನದ ಮೇಲೆ ಆಪಾದನೆ ನಿರಂತರ ನಡೆಸುತ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರವನ್ನು ಎಚ್ಚರಿಸುವ ಉದ್ದೇಶದಿಂದ ಬೆಳಗಾವಿ ಚಿಕ್ಕೋಡಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಈ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಈ ಪೂರ್ವಭಾವಿ ಸಭೆ ಕರೆಯಲಾಗಿದೆ ಎಂದು ಹೇಳಿದರು. ಕೇಂದ್ರ ಸರ್ಕಾರ ಬಡವರ ರಕ್ತ ಹೀರುವ ಕೆಲಸ ಮಾಡುತ್ತಿದೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ರವದಿ, ಸಂತೋಷ್ ಮುಡಿಸಿ, ಎಐಸಿಸಿ ಕಾರ್ಯದರ್ಶಿ, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಯಾವಲ್ಲ ಹೌದಲ್ಲ ಆಗೈತೆ, ನೀ ಏನು ಮಾಡಾವದಿ ನೀನು? ಅದಕ್ಕೆ ದಯವಿಟ್ಟು ಯಾರೂ ಕೂಡ ಬೇಡ. ಈಗ ನಾಳೆ ಕಾರ್ಯಕ್ರಮ AICC secretary ಬಂದಾರ, ಬಳಿಯಪ್ಪನು ಅವರು ಸಂಘಟನಾದಿಂದ ಬಂದವರು. ಇವತ್ತು ಬಂದು ಎಲ್ಲರಿಗೂ ಹೇಳಿದಾರೆ, ಇನ್ಚಾರ್ಜ್ ಅವರು ಅದಾರ, ಇನ್ನೂ ಇರ್ತಾರ. ಅಧ್ಯಕ್ಷರು ನಾವು ಕೊಡ್ಕೊಂಡು ಈಗೆಲ್ಲ ಏನು ಬಂದವು ಇಲ್ಲಿ ಇವತ್ತು. ನಾಳೆ ಹೆಂಗೆ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ಬೇಕು, ಗಾಡಿ ವ್ಯವಸ್ಥೆ ಕೂಡ ನಾವು ಮಾಡಿಸ್ಕೊಡ್ತೀವಿ. ಇಬ್ಬರು ಅಧ್ಯಕ್ಷರಿಗೆ ವಿನಂತಿ ಮಾಡ್ಕೊಡ್ತೀನಿ, ಬೂತ್ ವೈಸ್ ಲಿಸ್ಟ್ ಮಾಡಿರಿ, ಕೊಡ್ರಿ, ಮಂದಿನ ಹೆಚ್ಚು ಕರ್ಕೊಂಡು ಹೋಗೋಣ ಸಮೀಪಕ್ಕೆ. ಅದನ್ನು ಮಾಡೋಣ. ಭಾಳ ಚರ್ಚೆ ಮಾಡಿ ಉಪಯೋಗ ಇಲ್ಲ, ಯಾಕಂದ್ರೆ ಸಂವಿಧಾನ ಉಳಿಸಬೇಕಾಗೈತಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದವರು. ಸಂವಿಧಾನ ಏನು ಒಂದೇ ಜಾತಿಗೆ ಬರ್ದಿಲ್ಲ. ನಾವೇನಾದ್ರು ಇವತ್ತು MLA ಆಗ್ಬೇಕಾದ್ರೆ ಸಂವಿಧಾನ ಏನು ತಿಳ್ಕೊಂಡಾಗಿದ್ದೀವಿ, ಇದೆಲ್ಲ ಆಗಿದ್ದು. ಯಾರ ಅಧಿಕಾರ ತಗೋಬೇಕಾದ್ರೆ ಇವತ್ತು ಮುನ್ಸಿಪಾಲ್ಟಿ ಎಂಬರ ಅಧ್ಯಕ್ಷ ಆಗ್ಬೇಕಾದ್ರೆ ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ದರತ್ನೇ ಆಗಿದೆಯಲ್ಲಪ್ಪ.
ಅದಕ್ಕೆ ಅದನ್ನು ಇದನ್ನ ನಾವು ಬಚಾವ್ ಮಾಡಬೇಕು, ಪ್ರಶ್ನೆ ಇಲ್ಲ. ರೇಟನ್ನು ಕೂಡ ಇದು ಯಾವುದು ಒಂದೇ, ದಯವಿಟ್ಟು ನೀವು ತಪ್ಪು ತಿಳ್ಕೊಬಾರ್ದು. ಯಾವ ಸಮಾಜ ಈ ಸಮಾಜ ಯಾವುದೂ ಕೂಡ ಸಮಾಜಕ್ಕೆ ಸೀಮಿತ ಇಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ SCಗೆ ಅಷ್ಟನ? SC leader ಅಲ್ಲ ಅಲ್ಲ ಅವರು. ಇಡೀ ದೇಶದ ಇವತ್ತು ಸಂವಿಧಾನ ಬರೆದಂಥ ಇವರು ಇವತ್ತು ನಾವು ಪೂಜೆ ಮಾಡ್ತೇವೆ ಅವರು. ಅಂಥದ್ದು ಬಿಟ್ಟು ನಾವು ಎಂದು ಏನಾರು ಹೇಳ್ಕೊತ ಕೂತ್ರೆ ಆಗೋದಿಲ್ಲ ಇವತ್ತು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಒಗ್ಗಟ್ಟಾಗಿ ಈ ಪ್ರತಿಭಟನೆಯಲ್ಲಿ ಕೂಡ ಇವತ್ತು ಭಾಗವಹಿಸೋಣ, ಕೆಲಸ ಮಾಡೋಣ, ಸಂಘಟನೆ ಮಾಡೋಣ. ಪಾರ್ಟಿ ಕಟ್ಟಬೇಕಾಗ್ತದೆ. ಪಾರ್ಟಿ ಕಟ್ಟಬೇಕಾದ್ರೆ ಎಲ್ಲರೂ ಕೂಡ ಕೂಡಿ ಕೆಲಸ ಮಾಡಬೇಕಾಗ್ತೈತಿ. ನಾ ಅಲ್ಲಿ ಹೋಗೋದಿಲ್ಲ, ಇಲ್ಲಿ ಬರೋದಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಪಕ್ಷ ಭಾಳ ಇಂಪಾರ್ಟೆಂಟ್. ದಯವಿಟ್ಟು ಅದನ್ನು ಮಾಡಿರಿ. ಮುಂದಿನ ದಿನಗಳಲ್ಲಿ ಮಾಡೋಣ ಅದನ್ನು ತಕೊಂಡು ಹೇಳಿ ಹೆಚ್ಚಿನ से बहुत लोगों कितना सके उतना लोगों को हम लेके आते हैं. एक आपने बोला ना, एक बूथ को एक एक गाड़ी हम अरेंजमेंट करेंगे. ನನಗೂ ಗೊತ್ತದಲ್ಲ ನೋವ ಕಾರ್ಯಕರ್ತರು. ಇದು ಮೊದಲನೇ ಸಲ ಆದದ್ದು. ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಗಿದ್ದಿಲ್ಲ, ಇದು ಮೊದಲನೇ ಸಲ ಆಗೈತಿ ಇವತ್ತು. ಅದಾಗೂ ಕೊಡುವುದು ಬೇಡ, ನಾವು ಕೂಡ ನಿಮ್ಮ ಕೂಡ ಇದ್ದೀವಿ, ಮಾಡೋಣ ಎಲ್ಲರೂ ಕೊಡ್ಕೊಂಡು. ದಯವಿಟ್ಟು ಯಾರೂ ಕೂಡ ಚಿಂತೆಗೀಡಾಕೆ ಹೋಗ್ಬೇಡ್ರಿ. ಮುಂದಿನ ದಿನ ಕೆಲವೇ ದಿವಸಗಳಲ್ಲಿ ಅವು ಕೂತ್ಕೊಂಡು ಈ ಕಾರ್ಯಕ್ರಮ ಮುಗಿದ್ಬೇಕು. ನಾನೇ ಸ್ವತಃ ಬೆಂಗಳೂರಿಗೆ ಹೋಗಿ उधर जाके मैं बैठ के सब लोगों का मानी मिल के वो नॉमिनेशन करा के देंगे, ಮಾಡಿಸೋಣ. ನಾವೆಲ್ಲರೂ ಕೂಡ್ಕೊಂಡು ಹೋಗೋಣ ಅಂತಕೊಂಡು ಹೇಳಿ ಈ ಕಾರ್ಯಕ್ರಮ ತಾವೆಲ್ಲರೂ ಬಂದಿರಿ, ತಮಗೆಲ್ಲರೂ ಧನ್ಯವಾದಗಳು.
ಸರ್ಕಾರ ಇದ್ದಾಗನೇ ಬೆಲೆ ಏರಿಕೆ ಆಗಿತ್ತು, ಆಗಿತ್ತೋ ಇಲ್ರಿ? ಕರ್ನಾಟಕದಲ್ಲಿ BJP ಸರ್ಕಾರ ಆಡಳಿತಾರೂಢಿದ್ದಾಗ ಬೆಲೆಗಳು ಗಗನಕ್ಕೇರಿದ್ದೀವಿ. ಭ್ರಷ್ಟಾಚಾರ 40%ಕ್ಕಿಂತ ಅಧಿಕ ಆಗಿ ಹೋಗಿತ್ತು. ಇಷ್ಟೆಲ್ಲ ಆದಾಗೂ ಕೂಡ ಜನರ ಬದುಕು ಮೂರಾಬಟ್ಟೆ ಆಗಿತ್ತು. BJP ಸರ್ಕಾರದ ಅವಧಿಯಲ್ಲಿ ಎಲ್ಲ ಜೀವನಾವಶ್ಯಕ ವಸ್ತುಗಳ ಬೆಲೆ, ಗ್ಯಾಸ್ ಬೆಲೆ, ಡೀಸೆಲ್ ಬೆಲೆ, ಎಣ್ಣೆ ಬೆಲೆ, ಎಲ್ಲ ಬೆಲೆಗಳು ಗಗನಕ್ಕೇರಿದವಿ. ಸಾಮಾನ್ಯ ಜನರು ಬದುಕೋದು ಭಾಳ ದುಸ್ತರವಾಗಿತ್ತು. ಆ ಬದುಕನ್ನು ಸರಿಪಡಿಸಲಿಕ್ಕೆ ಅಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತು. ಬೆಲೆ ಏರಿಕೆ ಅವ್ರ ಕಾಲದಲ್ಲಿ ಆಗಲಿಲ್ಲ ಅಂದರೆ ಈ ಗ್ಯಾರಂಟಿ ಘೋಷಣೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಗ್ಯಾರಂಟಿಗಳ ಸಾಮಾನ್ಯ ಜನರ ಬದುಕು ಮೂರಾಬಟ್ಟೆ ಆದಾಗ ಅದನ್ನು ಸರಿಪಡಿಸಲಿಕ್ಕೆ ಅಂತ ಗ್ಯಾರಂಟಿ 10 ಕಿಲೋ ಅಕ್ಕಿ ಕೊಡೋದು ಇರ್ಬೋದು, ಹೆಣ್ಮಕ್ಳಿಗೆ ಗೃಹಿಣಿಗೆ ಅವರಿಗೆ ಪ್ರಮುಖ 2,000 ರೂಪಾಯಿ ಕೊಡೋದು ಇರ್ಬೋದು, ಬಸ್ನಲ್ಲಿ ಫ್ರೀಯಾಗಿ ಓಡಾಡೋದು ಇರ್ಬೋದು, ವಿದ್ಯಾರ್ಥಿಗಳಿಗೆ ITI ಡಿಪ್ಲೊಮಾದವರಿಗೆ 1,500 ರೂಪಾಯಿ ಇರ್ಬೋದು, ಪದವೀಧರರಿಗೆ 3,000 ರೂಪಾಯಿ ಇರ್ಬೋದು, ಲೈಟ್ ಬಿಲ್ ಫ್ರೀ ಆಗಿರ್ಬೋದು, ಇಂಥ ಆ ಸಾಮಾನ್ಯ ಜನರು ಬದುಕಲಿಕ್ಕೆ ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇಲೆಕ್ಷನಲ್ಲಿ ಘೋಷಣೆ ಮಾಡಿದರು. ಆ ಪ್ರಕಾರ ನುಡಿದಂತೆ ನಡೆಯತಕ್ಕಂಥ ಸರ್ಕಾರ ಈ ಭಾರತ ದೇಶದಲ್ಲಿ ಯಾವ್ದಾರು ಇದ್ದರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಬೇಕು. ಬಂಧುಗಳೇ, ಇದು ಬಹಳ ಮುಖ್ಯವಾಗಿ ನಾವು ಮತ್ತೆ ಮತ್ತೆ ತಿರುಗಿ ತಿರುಗಿ ಒತ್ತಿ ಒತ್ತಿ ಜನರಿಗೆ ಹೇಳಬೇಕಾಗ್ತದೆ. ನಿಮ್ಗೆ 10 ಕೆಜಿ ಅಕ್ಕಿ ಯಾರು ಕೊಡ್ತಾರೆ ಅಂದರೆ ಸಣ್ಣ ಮಕ್ಕಳದಿಂದ ಹಿಡ್ಕೊಂಡು ದೊಡ್ಡವರೊಳಗೆ ಪ್ರಚಾರ ಆಗಬೇಕಾಗ್ತದೆ. ಬಿಜೆಪಿಯವ್ರ ಮನೆಗೂ ಅಕ್ಕಿ ಹೋಗ್ತಾವ, ಕಾಂಗ್ರೆಸ್ನವ್ರ ಮನೆಗೆ ಅಟ್ಟೇನು ಹೋಗಂಗಿಲ್ಲ, ಒಂದೇ ಜಾತಿಗೇನು ಹೋಗಂಗಿಲ್ಲ, ಒಂದೇ ಧರ್ಮದ ಜನರಿಗೇನು ಹೋಗಂಗಿಲ್ಲ. ಏನು ಸವಲತ್ತುಗಳು, ಸರ್ಕಾರ ಸವಲತ್ತುಗಳಿದಾವೆ, ಅವೆಲ್ಲ ಸವಲತ್ತುಗಳು ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಪಕ್ಷದ ಜನರಿಗೆ, ಕರ್ನಾಟಕ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಆ ಸವಲತ್ತುಗಳು ಹೋಗ್ತವೆ. ಅದನ್ನು ಸರ್ಕಾರ ವ್ಯವಸ್ಥಿತವಾಗಿ ಮುಂದೆ ಯಾವಾಗೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಬಂದು ಬೀಳಬಾರದು ಅನ್ನೋದಕ್ಕಾಗಿನ 65,000 ಕೋಟಿ ರೂಪಾಯಿಗಳನ್ನು ಮೀಸಲಾಗಿಟ್ಟಿದ್ದಾರೆ ಬಜೆಟ್ದಲ್ಲಿ. ಯಾವತ್ತೂ ಕೂಡ ಹೇಳ್ತಾರೆ, ಬಿಜೆಪಿಯವರು ಬೊಬ್ಬೆ ಹೊಡಿತಾರೆ, ಈ ಗ್ಯಾರಂಟಿ ನಡೆಯಂಗಿಲ್ಲ, ಒಂದು ವಾರ ನಡೆಯಂಗಿಲ್ಲ, ಒಂದು ತಿಂಗಳು ನಡೆಯಂಗಿಲ್ಲ. ಈಗ 2 ವರ್ಷ ಆತಲ್ಲ, 2 ವರ್ಷ ಪೂರ್ತಿ ಆಯ್ತು, ಆ ಯೋಜನೆಗಳೇನು ಬಂದು ಬಿದ್ದಿದ್ದಾವೆ, ಎಲ್ಲರಿಗೂ ಯೋಜನೆಗಳು ತಲುಪ್ತಾ ಇದ್ದಾವೆ. ಆದರೂ ಕೂಡ ಇದು ಬಂದು ಬೀಳ್ತಿತ್ತು ಅಂತಾರೆ. ಯಾವ ಬಿಜೆಪಿ ಸರ್ಕಾರ ದೇಶದಲ್ಲಿ ಯಾವ್ಯಾವ ರಾಜ್ಯದಲ್ಲಿದೆ, ಯಾರಿಗೂ ಕೂಡ ಅವರ ಆಶ್ವಾಸನೆ ಕೊಟ್ಟಂಥ ಈ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಇದು ಯಶಸ್ವಿಯಾಗಿ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದೆ.
कश्मीर की बात है। ये सारा बात आपके साथ ये भाजपा लोग तोड़ने के काम, कब तक वो गवर्नमेंट में आया, सिर्फ वो जातिवादी और आम जनता, ये सबका तोड़ने के काम ही कर रहे। गृह मंत्री का काम क्या है? इंटरनल सिक्योरिटी को स्ट्रेंथन करने के लिए उनका काम वही है। वो क्या कर रही है? एक एक पॉलिटिकल पार्टी को तोड़ रही है, एमएलएस को खरीद रहे, सब जगह जाके जातिवादी का नाम पे लोग को तोड़ रही है, चाहे रिलीजन में और कास्ट के ऊपर है, तोड़ रही है। आज वक्फ बिल में क्या हुआ?
वो अमेंडमेंट क्या बोल रही है, आप सबको मालूम है। वो अमेंडमेंट एक वक्फ यूनिट का अंदर एक हिंदू को आप ट्रस्टी बना सकते हैं तो उनका कल्चरल कैसे जानता है? आपस लड़ाई के लिए यही काम कर रही है।
BJP ಮಾಡ್ತದೆ ಇವತ್ತು. ನಾವು ಅದರ ತದ್ವಿರುದ್ಧವಾಗಿ ಇವತ್ತೇನು ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ಅದನ್ನು ನಾವು ಮಾಡಲೇಬೇಕು. ಇವತ್ತು ನಮ್ಮ ಕರ್ತವ್ಯ ಅದ. ಇವತ್ತು ಒಂದು 10 ಸುಳ್ಳನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೇಳಿದ್ರೆ ಅದು ಸತ್ಯ ಆಗ್ತೈತಿ. ಇವತ್ತು ಸತ್ಯದ ನೆತ್ತಿ ಮೇಲೆ ಬಡ್ದಂಥ ಕೆಲಸ ಮಾಡ್ತಕ್ಕಂಥವ್ರು ಅವ್ರಿಗೆ ಅದನ್ನೆಲ್ಲ ಪಾಯ್ಪಾಟ್ ಮಾಡಿಬಿಟ್ಟಿದ್ದಾರೆ. ನಮ್ಮಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಕಾಂಗ್ರೆಸ್ ಮೊದಲಿಂದನೂ ಮೂಳ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥವ್ರು ನಾವು, ನಮ್ಮ ಮುಂದೆ ಯಾರಿಲ್ಲ ಅಂತಕ್ಕಂಥದ್ದು ಆಗಿಬಿಟ್ಟದ ಇವತ್ತು. ನಾವು ಅದನ್ನು ಮರ್ತಿದ್ದೇವೆ ಇವತ್ತು. ಅದಕ್ಕೆ ನಾವೆಲ್ಲೋ ಕಡೆಗಣಿಸಿ ಆಗತ್ತೀವಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಉಳಿಬಾರ್ದು ಅಂತ ದೃಷ್ಟಿಯಿಂದ ಇವತ್ತು ಹಾಕಿಕೊಂಡಂಥ ಕಾರ್ಯಕ್ರಮ ನಿಜವಾಗಿಯೂ ಸ್ತುತ್ಯಾರ್ಹವಾಗಿದೆ ಮತ್ತು ನಿಜನೂ ಅದು ಅಷ್ಟು ಸತ್ಯ ಅದ ಇವತ್ತು.